Koo Koo T V.
Rajkumar Aditya ತನ್ನಿಬ್ರು ಸೈನಿಕರ ಜೊತೆ ಒಂದು ದಟ್ಟವಾದ ಕಾಡಿನಲ್ಲಿ ನಿಂತ್ಕೊಂಡಿದ್ದ. ಆ ಕಾಡು ತುಂಬಾ ಭಯಾನಕವಾಗಿತ್ತು. ಒಬ್ಬ ಸೈನಿಕ ತುಂಬಾ ಹೆದರ್ಕೊಂಡು ರಾಜ್ಕುಮಾರ್ ಆದಿತ್ಯನ್ಗೆ ಕೇಳ್ತಾನೆ,
ರಾಜ್ಕುಮಾರ, ನಾವು ವಾಪಸ್ ಹೋಗ್ಬೇಕಾಗತ್ತೆ. ನಿನ್ ಮುಖದಲ್ಲಂತೂ ಯಾಕೆ ಭಯ ಕಾಣಿಸ್ತಾ ಇದೆ? ರಾಜ್ಕುಮಾರ, ನಿಮ್ಗೆ ಕಾಣಿಸ್ತಾ ಇಲ್ವಾ ಇಲ್ಲಿನ ವಾತಾವರಣ ಎಲ್ಲ ಹೇಗ್ ಬದಲಾಗ್ತಿದೆ ಅಂತ? ಅದ್ ನಮಗ್ ಕಾಣಿಸ್ತಾ ಇದೆ, ಆದ್ರೆ ನನಗೆ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ. ನಾವು ಯಾವ ಹುಲಿನ ಹಿಂಬಾಲಿಸ್ಕೊಂಡು ಇಲ್ಲಿ ತನಕ ಬಂದ್ವೋ ಆ ಹುಲಿ ಕಾಣಿಸ್ತಾನೆ ಇಲ್ವಲ್ಲ? ರಾಜ್ಕುಮಾರ, ನನಗೆ ಯಾಕೋ ಅನ್ನಿಸ್ತಾ ಇದೆ ಅದು ಮಾಯಾವಿ ಹುಲಿ ಅಂತ.
ಅವರಿಬ್ರು ಸೈನಿಕರು ಹೇಳೋ ಅಷ್ಟರಲ್ಲಿ ಅದರಲ್ಲಿರೋ ಒಬ್ಬ ಸೈನಿಕನಿಗೆ ಕತ್ತೆ ಶಬ್ದ ಕೇಳಿಸ್ತು. ಅವ್ರ ಮೂರು ಜನ ನೋಡಿದಾಗ ಒಂದು ಮರದ ಕೆಳಗಡೆ ಕತ್ತೆ ತುಂಬಾನೇ ಭಯ ಪಟ್ಕೊಂಡು ನಿಂತಿತ್ತು. ಮತ್ತೆ ಆ ಕತ್ತೆ ಎದುರುಗಡೆ ಒಂದು ಹುಲಿ ನಿಂತ್ಕೊಂಡಿತ್ತು. ಆ ಹುಲಿ ಆ ಕತ್ತೆನೇ ನೋಡ್ತಿತ್ತು. ಆ ಮೂರು ಜನ ಆ ಹುಲಿನ ಬೇಟೆ ಆಡ್ತಾ ಅಲ್ಲಿಗೆ ಬಂದಿದ್ರು.
ನನಗನ್ನಿಸ್ತಾ ಇದೆ ಆ ಹುಲಿ ಆ ಪಾಪದ ಕತೆನ ಸಾಯಿಸ್ಬಿಡುತ್ತೆ ಅಂತ. ಇದು ಕತೆನ ಸಾಯಿಸೋದಕ್ಕೂ ಮುಂಚೆ ನಾನಿದ್ನ ಸಾಯಿಸ್ಬಿಡ್ತೀನಿ.
ರಾಜ್ಕುಮಾರ್ ತುಂಬಾ ಬುದ್ಧಿವಂತಿಕೆಯಿಂದ ಆ ಹುಲಿ ಮೇಲೆ ಒಂದು ಗುರಿ ಇಡ್ತಾನೆ. ಆ ಗುರಿಯ ಬಾಣ ಹುಲಿಗೆ ಹೋಗಿ ಚುಚ್ಚುತ್ತೆ. ಆಗ ಆ ಹುಲಿ ಸತ್ ಹೋಗುತ್ತೆ. ತಕ್ಷಣ ರಾಜ್ಕುಮಾರ್ ಆ ಕತ್ತೆ ಹತ್ರ ಬರ್ತಾನೆ.
ನೀನ್ ನನ್ ಪ್ರಾಣ ಉಳ್ಸಿದ್ಯಾ ರಾಜ್ಕುಮಾರ, ಇದ್ರ ಬದ್ಲಿಗೆ ನಾನು ನಿನಗೊಂದು ವರ ಕೊಡ್ತೀನಿ.
ಕತ್ತೆ ಬಾಯಿಂದ ಮನುಷ್ಯರ ಶಬ್ದ ಕೇಳಿ ರಾಜ್ಕುಮಾರ್ ಆದಿತ್ಯನ್ಗೆ ತುಂಬಾನೇ ಭಯ ಆಯ್ತು.
ನೀನು ಕತ್ತೆ ಅಲ್ವಾ, ಮತ್ತೆ ಮನುಷ್ಯರಾಗಿ ಮಾತಾಡ್ತಿದ್ಯಾ? ಇದೇಗ್ ಸಾಧ್ಯ? ನಾನು ಮಾಯಾವಿ ಕತ್ತೆ. ನನ್ ಬಗ್ಗೆ ನಿನಗೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ. ನನ್ ಮಾತನ್ನ ಗಮನ ಇಟ್ ಕೇಳು. ನಾನ್ ನಿನಗೊಂದು ವರ ಕೊಡ್ತೀನಿ. ನೀನ್ ಯಾವತ್ತಾದ್ರೂ ಮಾಯಾವಿ ಶಕ್ತಿಶಾಲಿ ಜಾದುಗಾರ್ತಿಯನ್ನ ಸ್ಪರ್ಶ ಮಾಡಿದ್ರೆ ಅವಳು ಅದೇ ಕ್ಷಣಕ್ಕೆ ಶಿಲೆಯಾಗಿ ಬದಲಾಗ್ತಾಳೆ, ಮತ್ತೆ ಸ್ವಲ್ಪ ಸಮಯ ಆದ್ಮೇಲೆ ಕರ್ಗಿ ಅಂತ್ಯ ಆಗ್ತಾಳೆ.
ಆ ಕತ್ತೆ ಇಷ್ಟು ಹೇಳಿ ಆ ಜಾಗದಿಂದ ಮಾಯವಾಗ್ಬಿಡುತ್ತೆ. ಬರಿಗೈಲಿ ಆದಿತ್ಯ ರಾಜ್ಕುಮಾರ್ ಅರೆಮನೆಗೆ ಬಂದಿದ್ದನ್ನ ನೋಡಿ ರಾಜ್ಕುಮಾರ್ ಅಭಿಮನ್ಯು ಹೀಗೆ ಹೇಳ್ತಾನೆ,
ನೀನು ಕಾಡಿಗೆ ಶಿಕಾರಿಗಂತ ಹೋಗಿದ್ದಲ್ವಾ ರಾಜಕುಮಾರ? ಹೌದು ಅಪ್ಪಾಜಿ. ಇದಕ್ಕೂ ಮುಂಚೆ ನೀನು ಯಾವತ್ತೂ ಬರಿಗೈಯಲ್ಲಿ ವಾಪಸ್ ಬಂದಿಲ್ಲ. ಇವತ್ತು ಹೇಗೆ ಬರಿಗೈಯಲ್ಲಿ ಬಂದೆ? ಕಾಡಲ್ಲಿ ನಿನಗಿವತ್ತು ಯಾವುದೇ ಶಿಕಾರಿ ಸಿಗ್ಲಿಲ್ವಾ?
ರಾಜ್ಕುಮಾರ್ ಆದಿತ್ಯ ಆ ಕತ್ತೆ ಹೇಳಿರೋ ವಿಷಯನ ತನ್ನ ತಂದೆ ಅಭಿಮನ್ಯುವರ ಹತ್ರ ಮುಚ್ಚಿಡ್ತಾನೆ ಮತ್ತೆ ಹೀಗೆ ಹೇಳ್ತಾನೆ,
ಇಲ್ಲ ಅಪ್ಪಾಜಿ, ನಾನ್ ನನ್ನ ಸೈನಿಕರ ಜೊತೆ ಸಂಜೆ ತನಕ ಶಿಕಾರಿಗೆ ಹುಡುಕ್ತಾ ಇದ್ದೆ, ಆದ್ರೆ ನನಗೆ ಯಾವುದು ಸಿಗ್ಲೇ ಇಲ್ಲ.
ಮಾರನೇ ದಿನ ರಾಜ್ಕುಮಾರ್ ಆದಿತ್ಯ ಪ್ರತಿದಿನ ಹೋಗೋ ದಾರಿಯನ್ನ ಬಿಟ್ಟು ಕಾಡಿನ ದಾರಿಯಿಂದ ಹೋಗ್ತಾ ಇದ್ದ. ಅಲ್ಲಿ ರಾಜಕುಮಾರಿ ಸುಲೇಖ ಒಂದ್ ಮರದ ಕೆಳಗಡೆ ಆದಿತ್ಯ ಸಲುವಾಗಿ ಕಾಯ್ತಾ ನಿಂತಿದ್ಲು. ಆಗ ಅಲ್ಲಿ ರಾಜ್ಕುಮಾರ್ ಆದಿತ್ಯ ಬಂದು ಹೇಳ್ತಾನೆ,
ಏನ್ ವಿಷಯ? ನೀನ್ ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ?
ನನ್ನ ಅಪ್ಪ ಪಕ್ಕದ ರಾಜ್ಯದಲ್ಲಿರೋ ರಾಜನ್ ಜೊತೆ ಮದ್ವೆ ಮಾಡಕ್ ನೋಡ್ತಿದ್ದಾನೆ.
ನೀನು ಚಿಂತೆ ಮಾಡಬೇಡ ರಾಜ್ಕುಮಾರಿ ಸುಲೇಖ, ನಾನು ಇವತ್ತೇ ಹೋಗಿ ಅಪ್ಪಾಜಿ ಹತ್ರ ನಮ್ಮ ಮದುವೆ ಬಗ್ಗೆ ಮಾತಾಡ್ತೀನಿ.
ಇಷ್ಟು ಹೇಳಿ ಆದಿತ್ಯ ರಾಜ್ಕುಮಾರ್ ನಿನ್ನೆ ನಡೆದ ಘಟನೆಯನ್ನ ರಾಜ್ಕುಮಾರಿ ಸುಲೇಖ ಹತ್ರ ಎಲ್ಲಾನು ಹೇಳ್ತಾನೆ.
ನನಗೆ ಅರ್ಥ ಆಗ್ತಿಲ್ಲ ಆ ಮಾಯಾವಿ ಕತ್ತೆ ಯಾವುದು ಅಂತ.
ಇದು ತುಂಬಾ ವಿಚಿತ್ರವಾದ ಘಟನೆ ರಾಜ್ಕುಮಾರ. ಈ ಘಟನೆ ಬಗ್ಗೆ ನೀನು ನಿನ್ ತಂದೆ ಹತ್ರ ಯಾಕೆ ಹೇಳ್ಬಾರ್ದು?
ಈ ಮಂತ್ರತಂತ್ರಗಳನ್ನೆಲ್ಲ ಅಪ್ಪಾಜಿ ತುಂಬಾ ಅಂದ್ರೆ ತುಂಬಾನೇ ನಂಬ್ತಾ ಇರ್ತಾರೆ. ನಾನು ಸಣ್ಣ ವಯಸ್ಸಿಂದ ನೋಡ್ತಾ ಇದ್ದೀನಿ, ನಮ್ಮ ಮಹಲ್ನಲ್ಲಿ ಯಾವ್ದಾದ್ರೂ ಸಾಧು ತಂತ್ರ ಮಂತ್ರಗಳನ್ನ ಮಾಡ್ತಾನೆ ಇರ್ತಾರೆ. ನಾನು ಯಾವ ಕಾರಣಕ್ಕೆ ಇವ್ರಿಗೆ ಈ ವಿಷಯಗಳನ್ನ ಹೇಳಿಲ್ಲ ಅಂದ್ರೆ ಅವರು ನಾನು ಶಿಕಾರಿಗೆ ಹೋಗೋದನ್ನ ಇನ್ ಮುಂದೆ ತಡೆದು ಬಿಡ್ತಾರಷ್ಟೇ.
ಸ್ವಲ್ಪ ಹೊತ್ತಾದ್ಮೇಲೆ ರಾಜ್ಕುಮಾರ್ ಆದಿತ್ಯ ತನ್ನ ಅರಮನೆಗೆ ವಾಪಸ್ ಬರ್ತಾನೆ. ಮಾರನೇ ದಿನ ರಾಜ್ಕುಮಾರ ಆದಿತ್ಯ ತನ್ನ ತಂದೆಗೆ ಹೇಳ್ತಾನೆ,
ಅಪ್ಪಾಜಿ, ನಾನು ನಮ್ಮ ಪಕ್ಕದ ರಾಜ್ಯದ ರಾಜನ ರಾಜ ವಿಕ್ರಮನ ಮಗಳು ಸುಲೇಖನ ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ, ಮತ್ತು ಅವಳು ಕೂಡ ನನ್ನ ಪ್ರೀತಿಸ್ತಾ ಇದ್ದಾಳೆ. ನಾನು ಅವಳನ್ನ ಮದುವೆ ಆಗ್ಬೇಕು ಅಂತಿದ್ದೀನಿ.
ರಾಜ್ಕುಮಾರ್ ಆದಿತ್ಯ ಹೇಳಿರೋ ಮಾತು ಕೇಳಿಸ್ಕೊಂಡು ರಾಜ ಅಭಿಮನ್ಯು ಮುಖದಲ್ಲಿ ಆಶ್ಚರ್ಯ ಕಾಣಿಸ್ಕೊಳ್ಳುತ್ತೆ.
ರಾಜ್ಕುಮಾರ ಆದಿತ್ಯ, ನಿನ್ನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ನೀವೇನ್ ಹೇಳ್ಬೇಕು ಅಂತಿದ್ದೀರಾ ಅಪ್ಪಾಜಿ? ಅಲ್ಲ, ನನ್ನ ಮದುವೆ ರಾಜ್ಕುಮಾರಿ ಸುಲೇಖಾ ಜೊತೆ ಆಗೋದಿಲ್ವಾ? ಅಥವಾ ನನ್ನ ಮದುವೆನೇ ಆಗೋದಿಲ್ವಾ? ನಿನ್ನ ಈ ಇಡೀ ಜೀವನದಲ್ಲೇ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ನೀನು ಜೀವನ ಪರ್ಯಂತ ಬ್ರಹ್ಮಚಾರಿಯಾಗಿ ಉಳಿಬೇಕು ರಾಜ್ಕುಮಾರ ಆದಿತ್ಯ. ಬಹುಶಃ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ನಿನಗೆ ಒಂದು ಶಾಪ ಇದೆ. ಶಾಪನ? ಏನ್ ಶಾಪ ಅಪ್ಪಾಜಿ? ಇದ್ ನೀವೇನ್ ಹೇಳ್ತಾ ಇದ್ದೀರಾ? ನಾನ್ ನಿನ್ನಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೆ ರಾಜ್ಕುಮಾರ ಆದಿತ್ಯ. ನಿನ್ನ ತಾಯಿನ ನಾನು ಎರಡನೇ ಮದುವೆ ಆಗಿದ್ದು. ಅವಳಿಗೂ ಮುಂಚೆ ನನಗೊಬ್ಳು ಹೆಂಡತಿ ಇದ್ಲು. ಅವಳು ನನ್ನ ರಾಜ್ಯದ ಮೇಲೆ ಕೆಟ್ಟ ಕಣ್ಣನ್ನ ಹಾಕಿದ್ಲು. ಮತ್ತೆ ಅವಳು ದುಷ್ಟಶಕ್ತಿಗಳನ್ನ ಪ್ರಸನ್ನಗೊಳಿಸೋದಕ್ಕೆ ಜಾದು ತಂತ್ರ ಮಾಡ್ತಾ ಇದ್ಲು. ಹಾಗೆ ಅಮಾಯಕ ಜನರನ್ನ ಬಲಿ ಕೂಡ ಕೊಡ್ತಾ ಇದ್ಲು. ನನಗೆ ಯಾವಾಗ ಈ ವಿಷಯ ಎಲ್ಲ ಗೊತ್ತಾಯ್ತು, ನಾನು ಅವಳನ್ನ ಕುತ್ತಿಗೆ ಹಿಡಿದು ನನ್ನ ರಾಜ್ಯದಿಂದ ಹೊರಗಡೆ ಹಾಕಿದೆ. ಮತ್ತೆ ಅದ್ರ ಬದಲಿಗೆ ಅವಳು ನನಗೊಂದು ಶಾಪ ಕೊಟ್ಲು. ನಾನು ಯಾವಾಗ ಇನ್ನೊಂದು ಸ್ತ್ರೀಯನ್ನ ಮದುವೆ ಆಗ್ತೀನೋ ಮತ್ತೆ ಅವಳಿಂದ ನನಗಾಗುವಂತ ಸಂತಾನ, ಆ ಸಂತಾನ ಜೀವನ ಪರ್ಯಂತ ಬ್ರಹ್ಮಚಾರಿಯಾಗಿ ಉಳಿಬೇಕು ಅಂತ. ಒಂದ್ ವೇಳೆ ನನ್ನ ಸಂತಾನ ಯಾವ್ದಾದ್ರು ಸ್ತ್ರೀಯನ್ನ ಮದುವೆ ಆಗ್ಬೇಕು ಅನ್ಕೊಂಡ್ರೆ ಹೂವಿನ ಮಾಲೆಯನ್ನ ಹುಡುಗಿ ಕುತ್ತಿಗೆಗೆ ಹಾಕ್ತಿದ್ದ ಹಾಗೆ ಅವನ ಹೆಂಡತಿ ಒಂದು ಮೂರ್ತಿಯಾಗಿ ಬದಲಾಗ್ಬಿಡ್ತಾಳೆ. ಮತ್ತೆ ಅದಾದ ಸ್ವಲ್ಪ ಸಮಯದಲ್ಲೇ ನನ್ನ ಸಂತಾನ ಕೂಡ ಮೂರ್ತಿಯಾಗಿ ಬದಲಾಗ್ಬಿಡುತ್ತೆ. ನನ್ಗೀಗ್ಲೂ ಕೂಡ ಇದನ್ನೆಲ್ಲ ನಂಬಕ್ಕೆ ಆಗ್ತಾ ಇಲ್ಲ. ನೀವೇನೆಲ್ಲ ಹೇಳಿದ್ರು ಅದ್ ನಿಜವಾಗ್ಲೂ ಸಾಧ್ಯನಾ ಅಪ್ಪಾಜಿ? ನಾನೇನೆಲ್ಲ ಹೇಳ್ತಾ ಇದೀನೋ ಅದೆಲ್ಲ ನಿಜ ರಾಜಕುಮಾರ ಆದಿತ್ಯ.
ನಾನ್ ನಿನ್ನ ಮತ್ತೆ ನಿನ್ನ ಹೆಂಡ್ತಿನ ಮೂರ್ತಿಯಾಗಿ ಬದಲಾಗೋದನ್ನ, ಹಾಗೆ ನೀವಿಬ್ರು ಕರ್ಗೋಗೋದನ್ನ ಕೂಡ ನನ್ನ ಕೈಲಿ ನೋಡಕ್ಕಾಗಲ್ಲ. ಆ ಶಾಪದಿಂದ ಮುಕ್ತಿಗೊಳಿಸೋದಕ್ಕೆ ಎಷ್ಟೋ ವರ್ಷಗಳಿಂದ ಸಾಧುಗಳನ್ನ ಕರೆಸಿ ತಂತ್ರಮಂತ್ರಗಳನ್ನ ಮಾಡಿಸಿದ್ದೀನಿ, ಆದ್ರೂ ಏನು ಪ್ರಯೋಜನ ಆಗಿಲ್ಲ. ನೀನು ನನ್ನ ಮಾತನ್ನ ಕೇಳು ರಾಜಕುಮಾರ.
ತನ್ನ ತಂದೆ ಮಾತು ಕೇಳಿಸ್ಕೊಂಡು ರಾಜ್ಕುಮಾರ್ ಆದಿತ್ಯ ಒಂದು ಗಂಭೀರವಾದ ಮಾತನ್ನ ಹೇಳ್ತಾನೆ.
ಅಪ್ಪಾಜಿ, ನಾನು ರಾಜಕುಮಾರಿ ಸುಲೇಖನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಮತ್ತೆ ಯಾವುದೇ ಶಾಪ ಕೂಡ ನಮ್ಮಿಬ್ಬರ ಪ್ರೀತಿ ಮಧ್ಯೆ ಬರೋದಿಲ್ಲ. ಅದೇನೇ ಆದ್ರೂ ನಾನ್ ನೋಡ್ಕೋತೀನಿ.
ರಾಜ ಅಭಿಮನ್ಯು ತನ್ನ ಮಗನಾದ ರಾಜ್ಕುಮಾರ್ ಆದಿತ್ಯನ್ಗೆ ತುಂಬಾ ಬುದ್ಧಿ ಹೇಳಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ರಾಜ್ಕುಮಾರ್ ಆದಿತ್ಯ ಕೇಳಿಲ್ಲ. ಆಗ ರಾಜ ಅಭಿಮನ್ಯು ಸೋತ್ ಹೋಗ್ಬಿಡ್ತಾನೆ. ಆದ್ರೆ ಮಂಟಪದಲ್ಲಿ ರಾಜ್ಕುಮಾರ್ ಆದಿತ್ಯ ರಾಜ್ಕುಮಾರಿ ಸುಲೇಖಾ ಕತ್ತಿಗೆ ಹಾರ ಹಾಕಿದಾಗ ತಕ್ಷಣ ಸುಲೇಖಾ ಬಣ್ಣ ಬಣ್ಣದ ಕಿರಣಗಳಿಂದ ಶಿಲೆಯಾಗಿ ಪರಿವರ್ತನೆಯಾಗ್ತಾಳೆ. ಇದನ್ನ ನೋಡಿ ರಾಜ್ಕುಮಾರ್ ಆದಿತ್ಯನ್ಗೆ ತುಂಬಾನೇ ಭಯ ಆಗುತ್ತೆ.
ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ಅಂದ್ರೆ ಅಪ್ಪಾಜಿ ನಿಜ ಹೇಳ್ತಾ ಇದ್ರು ಅಂತನಾ? ನಾನ್ ನಿನಗೆ ಹೇಳಿದೆ ಆದಿತ್ಯ, ಆದ್ರೆ ನೀನ್ ನನ್ನ ಮಾತು ಕೇಳಲೇ ಇಲ್ಲ.
ಆಗ ಅಲ್ಲಿ ಅರಮನೆಯ ರಾಜ್ಗುರು ಅಲ್ಲಿಗೆ ಬರ್ತಾರೆ. ಮತ್ತೆ ರಾಜ್ಕುಮಾರ್ ಆದಿತ್ಯನ್ಗೆ ಹೇಳ್ತಾರೆ,
ಸಮಸ್ಯೆ ತುಂಬಾ ಗಂಭೀರವಾಗಿದೆ ರಾಜಕುಮಾರ. ನಿನ್ನ ಪತ್ನಿ ಈಗ ಮೂರ್ತಿಯಾಗಿ ಬದಲಾಗಿದ್ದಾಳೆ. ಮತ್ತೆ ಕೆಲವು ಗಂಟೆಗಳಾದ್ಮೇಲೆ ನೀನು ಕೂಡ ಮೂರ್ತಿಯಾಗಿ ಬದಲಾಗ್ತೀಯ. ಹಾಗಾಗ್ಬಾರ್ದು ಅಂತ ನೀನ್ ಅನ್ಕೊಂಡಿದ್ರೆ ಶಾಪ ಕೊಟ್ಟವ್ರೆ ಇದನ್ನ ತಡಿಬೇಕಾಗತ್ತೆ. ಅಂದ್ರೆ ನಿನ್ನ ಮಲತಾಯಿ ಅವ್ರು ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ದಟ್ಟವಾದ ಕಾಡಿನಲ್ಲಿ ವಾಸ ಮಾಡ್ತಾರೆ. ಆದ್ರೆ ಅವರನ್ನ ಸಾಯಿಸೋದು ಅಷ್ಟು ಸುಲಭ ಅಲ್ಲ ರಾಜ್ಕುಮಾರ. ಹಾಗಿದ್ರೆ ನನಗೆ ಹೇಳಿ ರಾಜಗುರು, ಅವ್ರನ್ನ ಹೇಗ್ ಸಾಯಿಸ್ಬೇಕು ಅಂತ? ನಿನ್ನ ಮಲತಾಯಿ ದುಷ್ಟ ಶಕ್ತಿಗಳನ್ನ ಪೂಜೆ ಮಾಡ್ತಾಳೆ. ಅವುಗಳಿಗೆ ಶಕ್ತಿ ಜಾಸ್ತಿ ಇರುತ್ತೆ. ಅವ್ರ ಮೇಲೆ ಯಾವುದೇ ತಂತ್ರ ಮಂತ್ರ ಕೂಡ ಕೆಲಸ ಮಾಡೋದಿಲ್ಲ. ಅವ್ರನ್ನ ಯಾರು ಅಂತ್ಯ ಮಾಡ್ಬೋದು ಅಂದ್ರೆ ಅವಳ ಹತ್ರ ಇರುವಂತ ಶಕ್ತಿ ಅವ್ರ ಹತ್ರನೂ ಇರಬೇಕು. ನನಗೆ ನಿಮ್ಮ ಮಾತು ಅರ್ಥ ಆಗ್ತಿಲ್ಲ. ಅಂದ್ರೆ ನಿನ್ನ ಮಲತಾಯಿ ನಿನ್ನ ಪರಿವಾರದವ್ರಿಗೆ ಶಾಪ ಕೊಟ್ಟಿದ್ಲಲ್ವಾ, ಆ ಕಾರಣದಿಂದಾಗಿ ನಿನ್ನ ಹೆಂಡತಿ ಮೂರ್ತಿಯಾಗಿ ಬದಲಾಗಿದ್ದಾಳೆ. ಮತ್ ನೀನು ಕೂಡ ಮೂರ್ತಿಯಾಗಿ ಬದಲಾಗ್ತೀಯ. ಒಂದ್ ವೇಳೆ ನಿನ್ನ ಹತ್ರ ಕೂಡ ಅದೇ ಶಕ್ತಿ ಇದ್ರೆ ನಿನ್ನ ಮಲತಾಯಿಯನ್ನ ನೀನು ಮೂರ್ತಿಯಾಗಿ ಬದಲಾಯಿಸಿದ್ರೆ ಆಗ ನಿನಗೆ ಈ ಶಾಪದಿಂದ ಮುಕ್ತಿ ಸಿಗುತ್ತೆ. ಮತ್ತೆ ನಿನ್ನ ಮಲತಾಯಿಯ ಅಂತ್ಯ ಕೂಡ ಆಗುತ್ತೆ.
ಅರಮನೆಯ ರಾಜ್ಗುರು ಮಾತು ಕೇಳಿಸ್ಕೊಂಡು ರಾಜ ಆದಿತ್ಯನ್ಗೆ ಆ ಕತ್ತೆ ಕೊಟ್ಟಿರೋ ವರ ನೆನಪಾಗುತ್ತೆ. ಆಗ ಆದಿತ್ಯ ರಾಜ್ಕುಮಾರ ಅರಮನೆಯ ರಾಜ್ಗುರುಗೆ ಹೇಳ್ತಾನೆ,
ನೀವು ಚಿಂತೆ ಮಾಡಬೇಡಿ ರಾಜಗುರು, ನನ್ನ ಮಲತಾಯಿಯ ಅಂತ್ಯ ಇವತ್ತೇ ಆಗುತ್ತೆ.
ಇಷ್ಟು ಹೇಳಿ ಆದಿತ್ಯ ರಾಜ್ಕುಮಾರ ಕುದುರೆ ತಗೊಂಡು ಕಾಡಿನಲ್ಲಿ ಸವಾರಿ ಮಾಡ್ತಾ ಹೋಗ್ತಾನೆ.
ಸ್ವಲ್ಪ ಹೊತ್ತಲ್ಲೇ ರಾಜ್ಕುಮಾರ್ ಆದಿತ್ಯ ತನ್ನ ಸಾಕು ತಾಯಿ ಹತ್ರ ಬಂದು ನಿಂತ್ಕೊಂಡಿದ್ದ. ಆ ಸಾಕು ತಾಯಿಯ ಮುಖ ತುಂಬಾನೇ ವಿಚಿತ್ರವಾಗಿತ್ತು. ರಾಜ್ಕುಮಾರ್ ಆದಿತ್ಯ ಮುಖ ನೋಡಿ ಅವನ್ ಸಾಕು ತಾಯಿ ನಗ್ತಾ ಹೇಳ್ತಾಳೆ, ಅನಿವಾರ್ಯವಾಗಿ ನೀನ್ ಇಲ್ಲಿಗೆ ಬರ್ಲೇಬೇಕಾಯ್ತು ಆದಿತ್ಯ ರಾಜ್ಕುಮಾರ. ಆದ್ರೆ ಏನೂ ಉಪಯೋಗ ಇಲ್ಲ. ನೀನ್ ಯಾವತ್ತೂ ನನ್ನನ್ನ ಸಾಯ್ಸಕ್ಕಾಗಲ್ಲ.
ನಾನ್ ನಿಮ್ಮನ್ನ ಅಂತ್ಯಗೊಳಿಸೋದಕ್ಕೆ ಇಲ್ಲಿಗೆ ಬಂದಿರೋದು.
ಕನಸ್ ಕಾಣೋದನ್ನ ನಿಲ್ಲಿಸ್ಬಿಡು ರಾಜ್ಕುಮಾರ ಆದಿತ್ಯ. ಸ್ವಲ್ಪ ಹೊತ್ತಲ್ಲೇ ನೀನು ಕೂಡ ಮೂರ್ತಿಯಾಗಿ ಬದಲಾಗ್ತೀಯ, ಕರಗ್ ಹೋಗಿ ಮಾಯ ಆಗ್ತೀಯ. ಹೇಗಂದ್ರೆ ನಿನ್ ಹೆಂಡ್ತಿ ಸುಲೇಖ ಥರ ಮೂರ್ತಿಯಾಗ್ಬಿಡ್ತೀಯ. ನಾನ್ ಮೊದ್ಲೇ ಹೇಳ್ತಾ ಇದ್ದೀನಿ. ತಕ್ಷಣ ರಾಜ್ಕುಮಾರ್ ಆದಿತ್ಯ ತನ್ನ ತಾಯಿ ಹತ್ರ ಬರ್ತಾನೆ. ಬಂದು ಅವಳ ಕೈಯನ್ನ ಗಟ್ಟಿಯಾಗಿ ಹಿಡ್ಕೋತಾನೆ. ಆಗ ರಾಜ್ಕುಮಾರ್ ಆದಿತ್ಯನ ಸಾಕು ತಾಯಿ ಮೂರ್ತಿಯಾಗಿ ಬದಲಾಗಕ್ಕೆ ಶುರು ಆಗ್ತಾಳೆ. ಹೀಗಾಗ್ಬಾರ್ದು, ಇಲ್ಲ ಇಲ್ಲ, ಇದು ಅಸಾಧ್ಯ.
ಎಲ್ಲದೂ ಕೂಡ ಸಾಧ್ಯ.
ರಾಜ್ಕುಮಾರ್ ಆದಿತ್ಯ ಸಾಕು ತಾಯಿ ಪೂರ್ತಿಯಾಗಿ ಮೂರ್ತಿಯಾಗಿ ಬದಲಾದ್ಲು. ಆಗ ಅಲ್ಲಿ ಬಣ್ಣ ಬಣ್ಣದ ಕಿರಣಗಳಿಂದ ಆ ಕತ್ತೆ ಕಾಣಿಸ್ಕೊಳ್ಳುತ್ತೆ. ಮತ್ತೆ ರಾಜ್ಕುಮಾರ್ ಆದಿತ್ಯ ಹತ್ರ ನೋಡಿ ಹೇಳುತ್ತೆ,
ಆದಷ್ಟು ಬೇಗ ಈ ಮೂರ್ತಿಗೆ ಬೆಂಕಿ ಹಾಕು, ಇಲ್ಲ ಅಂದ್ರೆ ಅವಳು ಮತ್ತೆ ತನ್ನ ನಿಜವಾದ ಸ್ವರೂಪಕ್ಕೆ ಬಂದ್ಬಿಡ್ತಾಳೆ.
ತಕ್ಷಣ ರಾಜ್ಕುಮಾರ್ ಆದಿತ್ಯ ಬೆಂಕಿನ ತಗೊಂಡು ತನ್ನ ಸಾಕು ತಾಯಿಯ ಮೂರ್ತಿಯ ಮೇಲೆ ಚೆಲ್ಬಿಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಆ ಬೆಂಕಿ ಮೂರ್ತಿಗೆಲ್ಲ ಹತ್ಕೊಂಡ್ಬಿಡುತ್ತೆ. ಆಗ ಬಣ್ಣ ಬಣ್ಣದ ಕಿರಣಗಳಿಂದ ಆ ಕತ್ತೆ ಒಬ್ಬ ಮನುಷ್ಯನಾಗಿ ಬದಲಾಗುತ್ತೆ.
ಯಾರ್ ನೀವು? ನಾನೊಬ್ಬ ವನರಕ್ಷಕ. ಎಷ್ಟೋ ವರ್ಷಗಳ ಹಿಂದೆ ನಿನ್ನ ತಾಯಿ ಕಾಡಿಗೆ ಬಂದ್ಬಿಟ್ಟು ಕಾಡಿನ ಪ್ರಾಣಿಗಳ ಬಲಿ ಕೊಡ್ತಾ ಇದ್ಲು. ನಾನು ಅವಳನ್ನ ತಡೆದಾಗ ಆಗ ಅವಳು ತನ್ನ ಜಾದುವಿನ ಶಕ್ತಿಯಿಂದ ನನ್ನ ಕತ್ತೆಯಾಗಿ ಬದಲಾಯಿಸಿದ್ಲು. ಕತ್ತೆಯಾಗಿ ಬದಲಾದ ಕಾರಣದಿಂದ ನಾನು ನನ್ನ ಎಲ್ಲ ಶಕ್ತಿಗಳನ್ನ ಕಳ್ಕೊಂಡಿದ್ದೆ. ಕೇವಲ ಒಂದು ಶಕ್ತಿಯನ್ನ ಬಿಟ್ಟು ನಾನು ಕತ್ತೆ ಆದರೂ ಸಹ ಯಾವುದೇ ಮನುಷ್ಯರ ಹತ್ರ ಕೂಡ ಮಾತಾಡ್ಬೋದಾಗಿತ್ತು, ಮತ್ತೆ ಕೇವಲ ಒಂದು ವರ ಮಾತ್ರ ಕೊಡ್ಬೋದಾಗಿತ್ತು. ನಾನು ನಿನ್ನ ಮೊದಲನೇ ಸರಿ ನೋಡಿದಾಗ ನನಗಾಗ್ಲೇ ಗೊತ್ತಾಗಿತ್ತು ನೀನು ರಾಜ ಅಭಿಮನ್ಯುವಿನ ಮಗ ಅಂತ. ನಾನು ಯಾವ ವರನ ನಿನಗೋಸ್ಕರ ಕೊಟ್ನೋ ಅದೇ ವರದಿಂದ ನನ್ನ ಶಾಪ ಕೂಡ ಮುಕ್ತಿ ಆಗುತ್ತೆ ಅಂತ, ಮತ್ತೆ ಅದೇ ವರದಾನ ನಿನ್ನ ಪರಿವಾರದವ್ರ ಮೇಲಿರೋ ಶಾಪ ಕೂಡ ಮುಕ್ತಿ ಮಾಡಿಸುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಈಗ ಎಲ್ಲದು ಕೂಡ ಸರಿಯಾಗಿದೆ ರಾಜ್ಕುಮಾರ. ನೀನೀಗ ಆರಾಮಾಗಿ ನಿನ್ನ ಮಹಲ್ಗೆ ಹೋಗ್ಬೋದು.
ಇಷ್ಟು ಹೇಳಿ ಆ ವ್ಯಕ್ತಿ ಬಣ್ಣ ಬಣ್ಣದ ಕಿರಣಗಳಿಂದ ಅಲ್ಲಿಂದ ಮಾಯವಾಗ್ಬಿಡ್ತಾನೆ. ಆಗ ರಾಜ್ಕುಮಾರ್ ಆದಿತ್ಯ ತುಂಬಾ ಸಂತೋಷದಿಂದ ತನ್ನ ಅರಮನೆಗೆ ಬರ್ತಾನೆ. ಈಗ ಎಲ್ಲ ಸರಿ ಹೋಗಿರುತ್ತೆ.
Koo Koo T V.